Hello everyone, welcome back to my new vlog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡ್ತಾ ಇರೋರಿಗೆ ತುಂಬಾ thanks. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಪಕ್ಕದಲ್ಲಿ ಕಾಣಿಸ್ತಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆವಾಗ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ Baby boy symptoms ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನನಗೆ ಯಾವುದು ಜಾಸ್ತಿ Baby boy symptoms ಇತ್ತು ಅನ್ನೋದನ್ನ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬೇಬಿ ಸಾರಿ ಏನು ಪ್ರೆಗ್ನೆಂಟ್ ಇರ್ತಾರಲ್ವ, ಅವರು ಜಾಸ್ತಿ ಗ್ಲೋ ಬರ್ತಾರೆ ಅಂತ ಅಂತಾರೆ ಬೇಬಿ ಬಾಯ್ ಇದ್ರೆ. ಗ್ಲೋ ಅಂತಂದ್ರೆ ಜಸ್ಟ್ ವೈಟ್ ಆಗೋದು ಅಷ್ಟೇ, ತುಂಬ ಏನು ಫೇ ಅಂದ್ರೆ ಗ್ಲೋ ಬರೋದು ಅಂದ್ರೆ ಶೈನಿಂಗ್ ಶೈನಿಂಗ್ ಆ ಥರ ಅಲ್ಲ, ಜಸ್ಟ್ ವೈಟ್ ಆಗೋದು ಅಂದರೆ ಬೆಳ್ಚುಟ್ಕೊಳ್ಳೋದು ಅಂತ ಅಂತಾರೆ ಹಳ್ಳಿ ಕಡೆ ಎಲ್ಲ. ಸೊ ಆ ಥರ ಇದ್ರೆ ಬೇಬಿ ಬಾಯ್ಸ್ ಬೇಬಿ ಬಾಯ್ ಅಂತ ಹೇಳ್ತಾರೆ, ಹಳ್ಳಿ ಕಡೆನೂ ಹೇಳ್ತಾರೆ. ಮತ್ತೆ ಇನ್ನ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಸ್ವಲ್ಪ ಬ್ಲ್ಯಾಕ್ ಆಗ್ಬಿಡ್ತಾರೆ, ನೋಸ್ ಬ್ಲ್ಯಾಕ್ ಆಗೋದಾಗ್ಲಿ, ಫುಲ್ ಬಾಡಿ ಎಲ್ಲ, ಆಮೇಲೆ ಫೇಸು ಕೂಡ ಬ್ಲ್ಯಾಕ್ ಆಗ್ಬಿಡುತ್ತೆ. ಈ ಎರಡು ಸಿಂಪ್ಟಮ್ಸ್ ಇರುತ್ತೆ ಬೇಬಿ ಬಾಯ್ಗೆ. ಇಲ್ಲ ವೈಟ್ ಫುಲ್ ವೈಟ್ ಆಗ್ಬಿಡ್ತಾರೆ, ಇಲ್ಲ ಅಂತಂದ್ರೆ ಫುಲ್ ಬ್ಲ್ಯಾಕ್ ಆಗ್ಬಿಡ್ತಾರೆ. ಈ ಎರಡೂ ಸಿಂಪ್ಟಮ್ಸ್ ಇದ್ರೆ ಪಕ್ಕಾ ಬಾಯ್ ಅಂತಾನೆ ಅರ್ಥ. ನೆಕ್ಸ್ಟ್ ಒಂದು ಪಾಯಿಂಟ್ ಏನು ಅಂತಂದ್ರೆ ಬೇಬಿ ಒಂದು ಹಾರ್ಟ್ ಬೀಟ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಬೇಬಿ ಹಾರ್ಟ್ ಬೀಟು ಏನು one thirty one thirty something one forty ಒಳಗಡೆ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ಬೇಬಿ ಬಾಯ್ ಅಂತಾನೆ ಅರ್ಥ. ಯಾಕೆ ಅಂತಂದ್ರೆ ಬೇಬಿ ಗರ್ಲ್ ಇದ್ರೆ ಹಾರ್ಟ್ ಬೀಟ್ ಜಾಸ್ತಿ ಇರುತ್ತೆ ಯಾವಾಗ್ಲೂ, ಡೇ ಒನ್ ಇಂದ ಎಂಡ್ ತನಕನೂ ಹಾರ್ಟ್ ಬೀಟು ಜಾಸ್ತಿನೇ ಇರುತ್ತೆ. ಬೇಬಿ ಬಾಯ್ ಇದ್ರೆ ಹಾರ್ಟ್ ಬೀಟು ಕಡಿಮೆ ಆಗ್ಬಿಡುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನನಗೂ ಕೂಡ ಬೇಬಿ ಹಾರ್ಟ್ ಬೀಟು ಜಾಸ್ತಿನೇ ಇತ್ತು, one seventy one seventy one ಈ ತರ ಇತ್ತು. ಬಟ್ ಮಂತ್ಲಿ ಮಂತ್ಲಿ ಕಳೀತಾ ಕಳೀತಾ ಏನಾಯ್ತು, ಹಾರ್ಟ್ ಬೀಟು ಕಡಿಮೆ ಆಗ್ತಾ ಬಂತು. ಇದನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ. ಮತ್ತೆ ತುಂಬಾ ಜನ ಹೇಳಿದ್ದಾರೆ ಬೇಬಿ ಹಾರ್ಟ್ ಬೀಟು ಕಡಿಮೆ ಇತ್ತು ಅಂತಂದ್ರೆ ಬೇಬಿ ಬಾಯ್ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಜನಕ್ಕಾಗಿದೆ. ಆಮೇಲೆ ನಾನು ಕೂಡ ರಿಯಲ್ ಆಗಿ ನೋಡಿದ್ದೀನಿ. ಮತ್ತೆ ಈ ಇನ್ಸ್ಟಾಗ್ರಾಮು ಅದ್ರಲ್ಲೆಲ್ಲ ವೈರಲ್ ಆಗಿದೆ. ಸೊ ಅದು ಕೂಡ ನಿಜ ಅಂತಾನೆ ಹೇಳ್ಬೋದು. ನನಗೆ ಲಾಸ್ಟ್ ಲಾಸ್ಟಲ್ಲಿ ಏನಾಯಿತು, one forty one fifty one forty ಮತ್ತು one thirty one thirty eight one thirty six ಈ ಥರ ಬಂತು. ಸೊ ಲಾಸ್ಟ್ ಲಾಸ್ಟಲ್ಲಿ ನಾನು ಚೆಕಪ್ ಹೋಗ್ಬೇಕಾದ್ರೆ ಮತ್ತು ಡೆಲಿವರಿಗಿಂತ ಸ್ವಲ್ಪ ಹೊತ್ತು ಮುಂಚೆ ಅಂದರೆ ಒನ್ ಅವರ್ಗೆ ಒಂದ್ಸಲ ಚೆಕಪ್ ಮಾಡ್ತಾನೆ ಇರ್ತಾರೆ ಬೇಬಿ ಹಾರ್ಟ್ ಬೀಟ್ ಎಲ್ಲ. ಸೊ ಅವಾಗಲೂ ಕೂಡ ಅಷ್ಟೇ ಬೇಬಿ ಹಾರ್ಟ್ ಬೀಟು ಕಡಿಮೆನೇ ಇತ್ತು. ಸೊ ನನ್ಗೆ ಅವಾಗಲೂ ಅನಿಸಿತ್ತು ಬೇಬಿ ಹಾರ್ಟ್ ಬೀಟ್ ಕಡಿಮೆ ಇದೆ, ಬೇಬಿ ಬಾಯ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಬಾಯ್ ಆಯಿತು. ಅದಾದ ನಂತರ ಬೇಬಿ ಬಂಪ್, ಇದು ಕೂಡ ತುಂಬ ಜನ ಹಳೆ ಕಾಲದಲ್ಲೂ ಹೇಳ್ತಾರೆ, ಇವಾಗ್ನಲ್ಲೂ ಇವಾಗಿನ ಒಂದು ಟ್ರೆಂಡಿಂಗಲ್ಲೂ ಹೇಳ್ತಾರೆ. ಬೇಬಿ ಬಂಪ್ ನೋಡಿ ಬೇಬಿ ಬಾಯ್ ಅಥವಾ ಗರ್ಲ್ ಅಂತ ಅಂತಾರೆ. ಇದು ನನ್ನ ವಿಷಯದಲ್ಲಿ ನಿಜ ಆಗಿದೆ. ಬೇಬಿ ಸಾರಿ ನನ್ನ ಒಂದು ಬೇಬಿ ಬಂಪ್ ಏನು ಒಂದು ಕೆಳ ಹೊಟ್ಟೆ ಇತ್ತು ನನಗೆ, ಮೇಲೊಟ್ಟೆ ಇರಲಿಲ್ಲ. ಸೊ ಅದರಿಂದ ನನಗೆ ಬೇಬಿ ಬಾಯ್ ಆಗಿದೆ. ಈ ಒಂದು ಸಿಂಪ್ಟಮ್ಸ್ ಇದ್ರೂ ಕೂಡ ಬೇಬಿ ಬಾಯ್ ಅಂತಾನೆ ಹೇಳ್ಬೋದು. ನಿಮ್ಮ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗೋದಿಲ್ಲ, ಎಂಡಿಂಗ್ ಅಲ್ಲಿ ಒಂದು ಏಯ್ಟ್ ಮಂತ್ ಆಗುತ್ತೆ ನೋಡಿ, ಆ ಟೈಮಲ್ಲಿ ಹೊಟ್ಟೆ ನೋಡಿದ್ರೆ ಕೆಲವೊಬ್ರು ಹೇಳ್ಬಿಡ್ತಾರೆ, ಓ ಇದು ಬೇಬಿ ಬಾಯ್ ಅಂತಾನೆ ಇರ್ಬೋದು ಅಂತ ಅಂದ್ಬಿಟ್ಟು. ಸೊ ನನಗೂ ಕೂಡ ತುಂಬಾ ಜನ ಹೇಳಿದ್ದಾರೆ, ನನ್ನ ಸೀಮಂತದಲ್ಲೂ ನೋಡ್ಬಿಟ್ಟು. ನನಗೆ ಮೇಲ್ ಹೊಟ್ಟೆ ಇರಲಿಲ್ಲ, ಕೆಳಗಡೆ ಹೊಟ್ಟೆ ಇತ್ತು. ಅದು ಡೇ ಬೈ ಡೇ ಏನಾಯ್ತು, ಕೆಳ ಹೊಟ್ಟೆ ಏನಾಯ್ತು ಕೆಳಗಡೆ ಇಳಿಯೋಕೆ ಸ್ಟಾರ್ಟ್ ಆಯ್ತು. ಸೊ ಅವಾಗ ತುಂಬಾ ಜನ ಹೇಳ್ತಾ ಇದ್ರು, ಓ ನಿನಗೆ ಪಕ್ಕಾ ಹುಡುಗನೇ ಆಗೋದು ಬಿಡು. ಮತ್ತೆ ಕೆಲವೊಬ್ರು ಏನ್ ಮಾಡ್ತಾರೆ, ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದ್ರೆ ಆ ಕೆಲವೊಬ್ರು ಸಣ್ಣ ಆಗ್ಬಿಡ್ತಾರೆ, ಬಾಯ್ ಆದ್ರೆ ಕೆಲವೊಬ್ರು ಸಣ್ಣ ಆಗ್ಬಿಡ್ತಾರೆ. ಇದನ್ನು ಕೂಡ ಅಬ್ಸರ್ವ್ ಮಾಡ್ಬೋದು. ನನಗೂ ಕೂಡ ಅಷ್ಟೇ, ತುಂಬಾ ಜನ ಹೇಳಿದ್ರು, ಓ ಇರೋ ಸಣ್ಣಕ್ಕಾಗ್ಬಿಟ್ಟಿದ್ಯಾ, ಇರಂಗೆ ಇದೆಯಾ, ಮತ್ತೆ ಕಣ್ಣತ್ರ ಎಲ್ಲ ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟಿದೆ, ಹುಡುಗ ಇದ್ರೆ ಆ ಕಣ್ಣತ್ರ ಎಲ್ಲ ಕಣ್ಣೆಲ್ಲ ಒಳಗಡೆ ಹೋಗ್ಬಿಡುತ್ತೆ, ಮತ್ತೆ ಸಣ್ಣಕ್ಕಾಗ್ಬಿಡ್ತಾರೆ ಆ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಮತ್ತೆ ತುಟಿ ಎಲ್ಲ ಬ್ಲ್ಯಾಕ್ ಆಗುತ್ತೆ ಆ ಹುಡುಗ ಬಾಯ್ ಇದ್ರೆ ಅಂತಂದ್ಬಿಟ್ಟು. ಇದು ಹಳೆ ಕಾಲದವರು ಹೇಳ್ತಾರೆ, ಎಷ್ಟು ಮಟ್ಟಿಗೆ ಸತ್ಯನೋ ನಿಜನೋ ಗೊತ್ತಿಲ್ಲ, ಬಟ್ ನನ್ನ ವಿಷಯದಲ್ಲಿ ಅದು ನಿಜ ಆಗಿದೆ ನನಗೆ. ಸೊ ಈ ಒಂದು ಸಿಂಪ್ಟಮ್ಸ್ ಇರೋದನ್ನೆಲ್ಲ ನೋಡಿ ಬಾಯ್ ಅಂತ ಇದ್ರು. ಸೊ ಅದೇ ರೀತಿ ನನಗೂ ಕೂಡ ಬಾಯ್ ಆಯಿತು. ಮತ್ತೆ ಇನ್ನೊಂದು ಸಿಂಪ್ಟಮ್ಸ್ ಏನು ಅಂತಂದ್ರೆ, ಹೊಟ್ಟೆ ಮೇಲೆ ಒಂದು ಲೈನ್ ಇರುತ್ತೆ, ಏನು ಮೀನ್ ಸಾರಿ ಲೀನಿಯಾ ನಯಗ್ರ ಅಂತ ಅಂತಾರೆ. ಸೊ ಆ ಲೈನು ಅದು ಒಕ್ಲಿಂದ ಕೆಳಗಡೆ ಇತ್ತು, ಕೆಳಗಡೆ ಪಾರ್ಟ್ ಅಲ್ಲಿ ಇತ್ತು, ಅರ್ಧ ಇತ್ತು ಅಂತಂದ್ರೆ ಹೆಣ್ಪಾಪು ಅಂತ ಅಂತಾರೆ. ಫುಲ್ ಒಕ್ಕಳಿಂದ ಫುಲ್ ಹೊಟ್ಟೆ ಫುಲ್ ಇತ್ತು ಅಂತಂದ್ರೆ ಗಂಡು ಮಗು ಅಂತ ಅಂತಾರೆ. ಸೊ ನನಗೆ ಫುಲ್ ಹೊಟ್ಟೆ ಫುಲ್ ಇತ್ತು, ಸೊ ಅದರಿಂದ ನನಗೆ ಗಂಡು ಮಗು ಅಂತ ಹೇಳ್ಬೋದು. ಈ ಒಂದು ಸಿಂಪ್ಟಮ್ಸ್ ಕೂಡ ನನಗೆ ಹೋಲುತ್ತೆ. ಅದಾದ ನಂತರ ನೆಕ್ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ, ತುಂಬ ಜನ ಹೇಳ್ತಾರೆ. ನಾನು ಕೂಡ ನೋಡಿದ್ದೀನಿ ಇದನ್ನು, ತುಂಬ ಜನ ನಿಜಾನೂ ಆಗಿದೆ. ನನ್ನ ನನ್ನ ಫ್ರೆಂಡ್ಸ್ ಅವರ ಸಿಸ್ಟರ್ಸ್ಗೆಲ್ಲ ಬಾಯ್ ಆಗಿರೋ ಟೈಮಲ್ಲಿ ನೆಕ್ಕೆಲ್ಲ ಬ್ಲ್ಯಾಕ್ ಆಗಿತ್ತು. ಸೊ ನೀವು ನಮ್ ನನಗೆ ನೋಡ್ಬೋದು, ನನಗೆ ಅಂದರೆ ತುಂಬ ಜಾಸ್ತಿ ಕಾಣಿಸ್ಕೊಂಡಿಲ್ಲ, ಸ್ವಲ್ಪ ಲೈಟಾಗಿ. ಯಾಕೆ ಅಂತಂದರೆ ನಾನು ದಪ್ಪ ಆಗಿಲ್ವಲ್ಲ, ಸೊ ಅದರಿಂದ ನನಗೆ ಜಾಸ್ತಿ ಹಾರ್ಡಾಗಿ ಕಾಣಿಸ್ತಾ ಇಲ್ಲ. ಕೆಲವೊಬ್ರಿಗೆ ಏನಾಗ್ತಾರೆ, ಫೇಸು ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ, ಮತ್ತು ದಪ್ಪ ಆಗ್ತಾರಲ್ವ, ಸೊ ಅದರಿಂದ ಅದು ಒಂದು ಸ್ವಲ್ಪ ಅಕ್ವರ್ಡಾಗಿ ಕಾಣಿಸುತ್ತೆ ಅನ್ನೋದೊಂದು ಬಿಟ್ಟರೆ ಬೇರೆ ಏನಿಲ್ಲ. ನನಗೆ ಅಷ್ಟೊಂದಾಗೇನು ಕಾಣಿಸ್ತಾ ಇಲ್ಲ, ಬಟ್ ಇದೆಲ್ಲ ಹೋಗ್ಬಿಡುತ್ತೆ. ಈ ಥರ ಒಂದು ಸಿಂಪ್ಟಮ್ಸ್ ಇದ್ರೂ ಕೂಡ ಬೇಬಿ ಬಾಯ್ ಅಂತಾನೆ ಹೇಳ್ಬೋದು. ಮತ್ತು ಒಕ್ಳು ಆಚೆ ಬಂದರೆ ಬಾಯ್ ಅಂತಾರೆ, ಒಕ್ಳು ಒಳಗಡೆನೆ ಇತ್ತು, ಸ್ವಲ್ಪ ಹಳ್ಳ ಥರ ಇತ್ತು ಅಂತಂದರೆ ಬೇಬಿ ಗರ್ಲ್ ಅಂತ ಹೇಳ್ತಾರೆ. ನಿಜವಾಗ್ಲೂ ಒಕ್ಳು ಆಚೆ ಬಂತು ಅಂತಂದರೆ ಬಾಯ್ ಅಂತಾನೆ ಅದು ಅರ್ಥ. ಯಾಕಂದರೆ ನಾನು ತುಂಬ ಜನ ನೋಡಿದ್ದೀನಿ. ಮತ್ತು ಇನ್ಸ್ಟಾಗ್ರಾಮು ಅಲ್ಲಿ ಇಲ್ಲಿ ಎಲ್ಲ ಕಡೆ ಇದು ಕೂಡ ತುಂಬಾ ವೈರಲ್ ಅಂತಾನೆ ಹೇಳ್ಬೋದು. ಇದು ಕೂಡ ನಿಜಾನೇ. ನನಗೂ ಕೂಡ ಬೇಬಿ ಸಾರಿ ನನ್ನ ಒಕ್ಳು ಕೂಡ ಆಚೆ ಬಂದಿತ್ತು. ಸೊ ನಮ್ಮಮ್ಮನೂ ಕೂಡ ಹೇಳ್ತಾ ಇದ್ರು, ಒಕ್ಳು ಆಚೆ ಬಂದರೆ ಪಕ್ಕ ಅದು ಗಂಡು ಮಗನೇ ಅಂತ ಅಂದ್ಬಿಟ್ಟು. ಇದು ಕೂಡ ನನ್ನ ವಿಷಯದಲ್ಲಿ ನಿಜ ಆಯಿತು ಅಂತಾನೆ ಹೇಳ್ಬೋದು.
ಮತ್ತೆ ಇನ್ನ ಒಂದು ಸೈಂಟಿಫಿಕ್ ಆಗಿ ಹೇಳ್ಬೇಕು ಅಂತಂದ್ರೆ, ಬೇಬಿ ಬಾಯ್ ಇದ್ರೆ ಸಿಕ್ಸ್ಟೀನ್ ವೀಕಿಗೆನೆ ಬೇಬಿ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಡಾಕ್ಟರ್ಗಳು ಹೇಳಿದ್ದಾರೆ. ಇನ್ಸ್ಟಾಗ್ರಾಮಲ್ಲಾಗಿರ್ಲಿ ಅಲ್ಲಿ ಡಾಕ್ಟರ್ಗಳಿರ್ತಾರಲ್ಲ, ಆ ರೀಲ್ಸ್ ಎಲ್ಲ ಮಾಡ್ಕೊಂಡಿರ್ತಾರಲ್ಲ, ಸೊ ಅವರು ಕೂಡ ತುಂಬ ಜನ ಹೇಳಿದ್ದಾರೆ, ನಾನು ನೋಡಿದ್ದೀನಿ. ಆಮೇಲೆ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ನನಗೆ ಫೋರ್ಟೀನ್ ಸಿಕ್ಸ್ಟೀನ್ ವೀಕಿಂದನೇ ಬೇಬಿಯ ಒಂದು ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗಿತ್ತು. ನಾ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಬೇಕು ಅಂದ್ರೆ ಅಷ್ಟಾಗಿ ಫೀಲ್ ಆಗಲ್ಲ, ಅದು ಜಸ್ಟ್ ಒಂದು ಬಟರ್ಫ್ಲೈ ಥರ ಫೀಲ್ ಆಗ್ತಾ ಇರುತ್ತೆ. ಅದನ್ನು ಮಲ್ಕೊಂಡಿರ್ಬೇಕಾದ್ರೆ ಈ ಥರ ಒಂದು ಟೈಮ್ಗಳಲ್ಲಿ ಏನು ಕೂತ್ಕೊಂಡಿರ್ತೀವಲ್ಲ, ಆ ಟೈಮಲ್ಲಿ ನಾವು ಅದನ್ನು ಅಬ್ಸರ್ವ್ ಮಾಡಿದಾಗೆ ಗೊತ್ತಾಗುತ್ತೆ ಬೇಬಿ ಬಾಯ್ ಇದ್ದರೆ ಬೇಗನೆ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಬೇಬಿ ಬಾಯ್ symptoms ಅಂತಾನೆ ಹೇಳ್ಬೋದು. ಅದಾದಮೇಲೆ ಕ್ರೇವಿಂಗ್ಸ್. ನಿಜವಾಗ್ಲೂ ತುಂಬ ಜನ ನನಗೆ ಕ್ರೇವಿಂಗ್ಸ್ ಜಾಸ್ತಿ ಊಟ ತಿಂತೀಯಾ, ಸ್ವಲ್ಪ ಕಡಿಮೆ ತಿಂತೀಯಾ ಅಂತ ಕೇಳ್ತಾ ಇದ್ರು. ನಾನು ನಾರ್ಮಲ್ ಆಗಿ ನಾನು ಡೈಲಿ ಯಾವ ಥರ ತಿಂತಾ ಇದ್ದೆ ಅದೇ ಥರ ತಿಂತಾ ಇದ್ದೆ. ನನಗೆ ಜಾಸ್ತಿ ತಿನ್ನೋದು ಆ ಥರದ್ದೆಲ್ಲ ಇರಲಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಬೇಬಿ ಗರ್ಲ್ಸ್ ಇದ್ದರೆ ನಾನು ಅಷ್ಟು ನಾನು ನನ್ನ ಮಗಳು ಇದರಲ್ಲಿ ಅಷ್ಟು ನೈಟಲ್ಲೇ ತಿಂತಾ ಇದ್ದೆ, ಜಾಸ್ತಿ ಊಟ ತಿಂತಾ ಇದ್ದೆ ಅಂತ ಹೇಳ್ತಾ ಇದ್ರು. ಇದು ಕೂಡ ನಿಜಾನೇ. ಹಳೆ ಕಾಲದವರು ಹೇಳ್ ಹೇಳ್ತಾರೆ ಏನಂತ, ಬೇಬಿ ಅಂದರೆ ಹೆಣ್ಮಕ್ಳು ಜಾಸ್ತಿ ಊಟ ತಿನ್ನೋದು, ಜಾಸ್ತಿ ಡೈಜೆಷನ್ ಮಾಡ್ಕೊತಾರೆ. ಬಟ್ ಗಂಡು ಮಕ್ಕಳಾದ್ರೆ ಜಾಸ್ತಿ ತಿನ್ನೋದಿಲ್ಲ, ಅವರು ಡೈಜೆಷನ್ ಮಾಡ್ಕೊಳ್ಳೋದು ಸ್ವಲ್ಪ ಕಡಿಮೆ, ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನೆ ಮಲ್ಕೊಂಡ್ಬಿಟ್ಟಿರ್ತಾರೆ ಹೊಟ್ಟೆ ಒಳಗಡೆ ಸ್ವಲ್ಪ ಮೂವ್ಮೆಂಟ್ ಮಾಡ್ಕೊಂಡು. ಬಟ್ ಹೆಣ್ಮಕ್ಳು ಆ ಥರ ಇರೋದಿಲ್ಲ, ಹೊಟ್ಟೆ ಒಳಗಡೆ ಜಾಸ್ತಿ ತಿಂತಾರೆ, ಜಾಸ್ತಿ ಆಕ್ಟಿವ್ ಆಗಿರ್ತಾರೆ. ಹೊಟ್ಟೆ ಅಳಿ ಅಂತ ಹೊಟ್ಟೆ ಅಳಿ ಹೊಟ್ಟೆ ಅಳಿ ಅಂತ ಅಂತಾರೆ, ಅದೇ ಎಷ್ಟು ಅದೇ ಯಾವ ನಿಜಾನ ಏನೋ ಗೊತ್ತಿಲ್ಲ. ಹೊಟ್ಟೆ ಅಳಿ ಹೊಟ್ಟೆ ಅಳಿ ಅದು ಇದು ಕರೆಕ್ಟಾಗಿ ಏನೋ ನನಗೆ ಗೊತ್ತಿಲ್ಲ, ಹೆಂಗೆ ಬರುತ್ತೆ ಹಂಗೆ ಹೇಳಿದ್ದೀನಿ. ಜಾಸ್ತಿ ಹೆಣ್ಮಕ್ಳು ಜಾಸ್ತಿ ಕ್ರೇವಿಂಗ್ಸ್ ಇರುತ್ತೆ ಜಾಸ್ತಿ ಊಟದಲ್ಲಿ ಅಂತ. ನನಗೆ ಅಷ್ಟೊಂದು ಕ್ರೇವಿಂಗ್ಸ್ ಇರಲಿಲ್ಲ ಅಪ್ಪ, ನಿಜವಾಗ್ಲೂ ನಾನು ನಾರ್ಮಲ್ ಆಗಿ ಹೆಂಗಿದೆ ಹಂಗೇನೆ ಇದ್ದೆ. ಜಾಸ್ತಿ ಕ್ರೇವಿಂಗ್ಸ್ ಇಲ್ಲ ಅಂತಂದ್ರೆ ನಿಜವಾಗ್ಲೂ ಬೇಬಿ ಬಾಯ್ symptoms ಅಂತಾನೆ ಹೇಳ್ಬೋದು. ಆಮೇಲೆ ಏನು ಬೇಬಿ ಬಾಯ್ ಆಗೋದಿದ್ರೆ ಏನು ಡೆಲಿವರಿ ಡೇಟ್ಗಿಂತ ಬೇಗನೆ ಆಗುತ್ತೆ ಅಂತ ಹೇಳ್ತಾರೆ. ಇದು ಕೂಡ ನನ್ನ ವಿಷಯದಲ್ಲಿ ನಿಜ ಆಯಿತು. ನನಗೆ ಏನು ಡಾಕ್ಟರ್ ಕೊಟ್ಟಿದ್ದ ಡೇಟ್ಗೂ ಆಗಿಲ್ಲ, ನನ್ನ ಒಂದು ಪೀರಿಯಡ್ಸ್ ಡೇಟ್ಗೂ ಆಗಿಲ್ಲ, ಬೇಗನೆ ಆಗೋಯ್ತು. ಇದು ನಿಜ. ತುಂಬ ಜನ ಹೇಳಿದ್ದಾರೆ ಬೇಬಿ ಏನು ಗಂಡು ಮಕ್ಕಳಾದ್ರೆ ಬೇಗನೆ ಬೇಗ ತಡೆಯೋಲ್ಲ, ಒಂಬತ್ತು ತಿಂಗಳು ತುಂಬೋದಿಲ್ಲ, ಬೇಗನೆ ಡೆಲಿವರಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಈ ಒಂದು ಈ ಥರ ಒಂದು symptoms ಇದ್ರೆ ಬೇಬಿ ಬಾಯ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇದೊಂದು ಹಳೆ ಕಾಲದೊಂದು ಏನೋ ಮಿತ್ ಅಂತ ಹೇಳ್ಬೋದು. ತಾಯಿ ಸಾಲು ಅತ್ತೆ ಸಾಲು ಅಂತ ಅಂತಾರಲ್ವಾ, ಸೊ ಅದೇ ರೀತಿ ಅವ್ರವ್ರ ಮಕ್ಕಳಿಗೆ ಅಂದ್ರೆ ಒಬ್ಬೊಬ್ರಿಗೆ ಏನಾಗುತ್ತೆ, ಅವರ ಅತ್ತೆ ಸಾಲು ಬಂದಿರುತ್ತೆ ಅಥವಾ ಅವರ ಏನು ಅಮ್ಮನ ಸಾಲು ಬಂದಿರುತ್ತೆ. ಸೊ ಇದನ್ನು ಕೂಡ ಕನ್ಸಿಡರ್ ಮಾಡಬೇಕು. ಯಾಕಂತಂದ್ರೆ ನನಗೆ ಗೊತ್ತಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ ಬೇಬಿಗೆ ಅವರ ಅಪ್ಪ ಅಮ್ಮ ಸಾರಿ ಅವ್ರ ಅಮ್ಮನ ಸಾಲು ಬಂದಿರೋರು ಅವ್ರ ಅಮ್ಮನಿಗೆ ಯಾವ ಥರ ಬೇಬಿಗಳಾಗಿರುತ್ತೆ, ಸೊ ಇವ್ರಿಗೂ ಕೂಡ ಅದೇ ಥರ ಬೇಬಿ ಆಗಿರುತ್ತೆ. ಇವಾಗ ನಮ್ಮ ಅಮ್ಮನಿಗೆ ಫಸ್ಟ್ ಗಂಡು ಮಗ ಆಗಿ ಮಗ ಮಗ ಆಗಿರೋದ್ರಿಂದ ಇವಾಗ ನನಗೆ ನಮ್ಮ ಅಮ್ಮನ ಸಾಲು ಬಂದಿದೆ, ನನಗೂ ಕೂಡ ಫಸ್ಟ್ ಒನ್ ಗಂಡು ಮಗನೇ ಆಗಿರೋ ಆಗಿದೆ. ಇದು ಕೂಡ ಕನ್ಸಿಡರ್ ಮಾಡ್ ಮಾಡಬೇಕು. ಕನ್ಸಿಡರ್ ಅಂತಂದ್ರೆ ಒಂದು ಲೆಕ್ಕಾಚಾರದಲ್ಲಿ ಇಟ್ಕೋಬೇಕು, ನಮ್ಮ ಅಮ್ಮನ ಸಾಲು ಬರ್ಬೋದೇನೋ. ಇವಾಗ ಏನ್ ಏನಂತಂದ್ರೆ ಇವಾಗ ನನಗೆ ವಾಮಿಟಿಂಗ್ ಸೆನ್ಷನ್ ಏನು ಇರ್ಲಿಲ್ಲ. ಯಾಕಂತಂದ್ರೆ ಇವಾಗ ನಮ್ಮ ಅಮ್ಮನಿಗೆ ಫುಲ್ ವಾಮಿಟ್ ಇತ್ತು. ಡೇ ಒನ್ ಇಂದ ಡೆಲಿವರಿ ತನಕ ನಮ್ಮ ಅಮ್ಮನಿಗೆ ವಾಮಿಟ್ ಇತ್ತಂತೆ. ಆ ನನಗೆ ವಾಮಿಟಿಂಗ್ ಸೆನ್ಷನ್ನೇ ಇರ್ಲಿಲ್ಲ. ಅಂತಂದ್ರೆ ನನಗೆ ಒಂದು ಪೇಸ್ಟ್ದೊಂದು ಸ್ಮೆಲ್ ಆಗ್ತಾ ಇರಲಿಲ್ಲ ಅನ್ನೋದೊಂದು ಬಿಟ್ರೆ ನನಗೆ ವಾಮಿಟ್ ಆ ಥರದ್ದೇನೂ ಆಗಿರ್ಲಿಲ್ಲ. ಇದು ನಮ್ಮ ಅತ್ತೆ ಸಾಲು ಅಂತಂದ್ರೆ ನಮ್ಮ ಅಪ್ಪ ಇಲ್ವಾ, ಅವರ ತ ಏನು ತಂಗಿ ಸಾಲು. ಇವಾಗ ಅವ್ರ ರೀತಿ ನನಗೂ ವಾಮಿಟ್ ಆಗ ಅವ್ರಿಗೂ ಕೂಡ ವಾಮಿಟ್ ಎಲ್ಲ ಏನೂ ಆಗಿರ್ಲಿಲ್ಲ. ಬಟ್ ನನಗೂ ಆ ಥರ ಅದೇ ರೀತಿ ಇದೆ. ನಮ್ಮ ಅತ್ತೆ ಸಾಲು ಬಂದಿದೆ ನನಗೆ, ನನಗೂ ಕೂಡ ವಾಮಿಟ್ ಇಲ್ಲ. ಇದನ್ನು ಕೂಡ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಹಳೇದು ಅಂತ ನಾವು ಯಾವುದನ್ನು ಹಿಂದೆ ಹಾಕಬಾರ್ದು, ಅದನ್ನು ಕೂಡ ಒಂದು ಲೆಕ್ಕಾಚಾರದಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಕೆಲವೊಂದು ಟೈಮ್ ಅದು ಕೂಡ ನಿಜ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲಾನು ಸೈಂಟಿಫಿಕ್ ಆಗಿ ಅಂತ ಅಂದ್ಬಿಟ್ಟು ಎಲ್ಲಾನು ಅದನ್ನೇ ನಾವು ನಂಬಕ್ಕಾಗೋದಿಲ್ಲ. ಹಳೆ ಕಾಲದದ್ದು ಅದನ್ನು ನಂಬಬೇಕು, ಇದನ್ನು ನಂಬಬೇಕು. ಎರಡರಲ್ಲಿ ಯಾವ್ದು ನಿಜ ಆಗುತ್ತೆ ಯಾರಿಗ್ ಗೊತ್ತು. ಆ, ಮತ್ತೆ ಇದೊಂದು ಹಳೆ ಕಾಲದ್ದೇ ಒಂದು ಮಿತ್ ಅಂತ ಹೇಳ್ಬೋದು. ಕನ್ಸಲ್ಲಿ ಹಾವು ಕಾಣಿಸ್ಕೊಂಡ್ರೆ ಗಂಡ್ ಮಗು ಆಗತ್ತೆ ಅಂತ ಹೇಳ್ತಾರೆ. ಇದು ನನ್ನ ವಿಷಯದಲ್ಲಿ ನಿಜ ಆಗಿದೆ. ತುಂಬಾ ಜನ ಹೇಳಿದ್ದಾರೆ ಕನ್ಸಲ್ಲಿ ಹಾವು ಹಾವು ಕಾಣಿಸ್ಕೊಂಡ್ರೆ ಗಂಡ್ ಮಗನ್ ಸೂಚನೆ ಅಂತ ಅಂದ್ಬಿಟ್ಟು. ಇದು ಕೂಡ ನನ್ನ ವಿಷಯದಲ್ಲಿ ನಿಜ ಆಗಿದೆ. ನಿಮ್ಗೆ ಯಾರಾದ್ರೂ ಈ ತರ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ಏನಾದ್ರೂ ಹಾವೇನಾದ್ರೂ ಕಾಣಿಸ್ಕೊಂಡ್ರೆ ನಿಜವಾಗ್ಲೂ ಗಂಡ್ ಮಗು ಆಗುತ್ತೆ. ನನ್ನ ವಿಷಯದಲ್ಲಿ ಅದು ನಿಜ ಆಗಿದೆ. ಬೇರೆಯವರು ಹೇಳ್ಕೊಂಡಿದಾರಲ್ವ, ಅವ್ರ ಅವರ ಒಂದು ಲೈಫಲ್ಲಿ ಗ ಏನು ಅವ್ರ ಒಂದು ವಿಚಾರದಲ್ಲೂ ಅವ್ರಿಗೂ ಗಂಡು ಮಗು ಆಗಿದೆ. ಸೊ ನನಗೂ ಆ ಟೈಮಲ್ಲಿ ನನಗೆ ಕನಸು ಬಂದಿತ್ತು. ಸೊ ನನಗೂ ಕೂಡ ನಿಜ ಆಗಿದೆ. ಇದನ್ನು ನಾನು ಕನ್ಸಿಡರ್ ಮಾಡ್ಕೊತೀನಿ. ಅದಾದ ನಂತರ ಗಂಡು ಮಗು ಆಗೋದಿದ್ರೆ ಮಾರ್ನಿಂಗ್ ಟೈಮು ಜಾಸ್ತಿ ನಿದ್ದೆ ಮಾಡಬೇಕು ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಈ ಇದು ಕೂಡ ನಿಜ ಅಂತಾನೆ ಹೇಳ್ಬೋದು. ಅಂತಂದ್ರೆ ಸೋಂಬೇರಿತನ ಅಂತಲ್ಲ, ಸ್ವಲ್ಪ ಅಂದ್ರೆ ನಿದ್ದೆ ನಿದ್ದೆ ಮೇಲೆ ಸ್ವಲ್ಪ ಲವ್ ಜಾಸ್ತಿ ಆಗುತ್ತೆ. ಆಮೇಲೆ ಜಾಸ್ತಿ ಏನು ಮೂಡಿ ಮೂಡಿ ಥರ ಆ ಥರ ಏನೂ ಇರಲಿಲ್ಲ ನನಗೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಬೇಕು ಮಾರ್ನಿಂಗ್ ಟೈಮ್ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಅದಾದ ನಂತರ ಮತ್ತೆ ಇನ್ನೊಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಇದೆಲ್ಲವನ್ನ ಬಿಟ್ಟು ಏನು ನಾನೊಂದು ಮಂತ್ರ ಅಂತ ಹೇಳಿದ್ದೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಇದು ನಿಜ. ಯಾಕಂತಂದ್ರೆ ಇದು ಬಾಯಿಂದ ಬಾಯಿಗೆ ಬಂದಿರೋದಲ್ಲ. ಏನು ಗಂಡು ಮಗು ಬೇಕು ಅಂತಾನೆ ತುಂಬ ಅಂತಂದ್ರೆ ಈ ಥರ ಒಂದು ಈ ಮಂತ್ರಗಳು ಇದನ್ನೆಲ್ಲ ಪೂಜೆ ಶಾಸ್ತ್ರ ಹವನ ಇದನ್ನೆಲ್ಲ ಯಾರು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನಂತೂ ನಂಬ್ತೀನಿ.
ಈ ಥರ ಗಂಡ್ ಈ ಥರ ನಾರ್ಮಲ್ ಆಗಿ ಗಂಡು ಮಗು ಬೇಕು ಅಂತ ಈ ಥರ ಮಂತ್ರಗಳು, ಪೂಜೆಗಳು ಈ ಥರ ಎಲ್ಲ ಮಾಡ್ತಾರೆ. ಸೊ ಅದೇ ರೀತಿ ತುಂಬ ಜನಕ್ಕೆ ಆಗಿದೆ, ನಾನು ನೋಡಿದ್ದೀನಿ. ಯಾಕಂತಂದರೆ ಈ ಇದನ್ನೆಲ್ಲ ನಿಜ, ಯಾಕಂದ್ರೆ ನನ್ನ ವಿಷಯದಲ್ಲೇ ನಿಜ ಆಗಿದೆ. ಇದನ್ನ ಡೇ ಒನ್ನಿಂದ ನಾವು ಹೇಳ್ಕೊಂಡು ಬರಬೇಕು. ನಾನಂತೂ ಬೆಳಗ್ಗೆ ಮತ್ತು ಸಾಯಂಕಾಲ ಮತ್ತು ನಾನು ಫ್ರೀ ಟೈಮಲ್ಲಿ ಇದ್ದಾಗ ಕೂತ್ಕೊಂಡು ನಾನು ಹೇಳ್ತಾ ಇದ್ದೆ ಈ ಒಂದು ಮಂತ್ರನ. ಇದನ್ನು ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಯಾರೊಬ್ರು ಹೇಳಿದ್ರು ಏನು ಡಿಸ್ಕ್ರಿಪ್ಷನಲ್ಲಿ ಹಾಕಿ ಇದನ್ನು ಅಂತ ಅಂದ್ಬಿಟ್ಟು. ಇದು ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ಅಂತ ಯಾರು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನಿಜವಾಗ್ಲೂ ಇದು ನಿಜ ಆಗುತ್ತೆ. ನೀವು ಡೇ ಒನ್ನಿಂದ ಯಾರಾದರೂ ಪ್ರೆಗ್ನೆಂಟ್ ಇರೋರಿದ್ರೆ ಇದನ್ನ ಹೇಳ್ಕೊಂಡು ಬನ್ನಿ. ಇದು ಗಂಡು ಮಕ್ಕಳು ಮಾ ಗಂಡು ಮಗು ಬೇಕು ಅಂತಾನೆ ಇರುವ ಏನು ಬೇಕು ಅಂತ ಇರುವಂಥ ಒಂದು ಮಂತ್ರ ಇದು. ಇದು ಯಾವ ಬುಕ್ ಅಂತ ನನಗೆ ಗೊತ್ತಿಲ್ಲ. ಆ ಒಂದು ಒಂದು ಬುಕ್ಕಲ್ಲಿ ಇದು ಒಂದು ಇದೆ. ಇದನ್ನ ಇದನ್ನ ಬೇಕಂದ್ರೆ ನಾನು ಇಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ. ಅಂದರೆ ಯಾವ ಬುಕ್ ಅಂತ ಗೊತ್ತಿಲ್ಲ ನನಗೆ, ಅದು ಜಸ್ಟ್ ಅದೊಂದು ಪೇಜ್ ಅಷ್ಟೇ ನನಗೆ ಸಿಕ್ಕಿರೋದು. ಇದು ನಮ್ಮ ಮನೆ ಓನರ್ ಇದ್ದಾರಲ್ಲ, ಅವರು ನನಗೆ ಹೇಳಿದ್ದು ಡೇ ಒನ್ನಿಂದ. ನನ್ನ ಫಸ್ಟೇ ನನಗೆ ಹೇಳಿದ್ರು ಅವರು. ನಾನು ಯಾವಾಗ ಕನ್ಫರ್ಮ್ ಆಗುತ್ತೆ ಅಂತ ಹೇಳ್ತಾ ಇದ್ನಲ್ಲ ಆ ಒಂದು ಟೈಮ್ನಲ್ಲಿ ಹೇಳ್ತಾ ಹೇಳಿದ್ರು. ಸೊ ಅವಾಗಿಂದ ನಾನು ಇದನ್ನ ಫಾಲೋ ಮಾಡ್ಕೊ ಬಂದಿದ್ದೀನಿ. ಇದನ್ನ ಅವರು ಕೂಡ ಫಾಲೋ ಮಾಡ್ಕೊಂಡು ಬಂದು ಅವ್ರಿಗೂ ಕೂಡ, ಯಾಕಂದ್ರೆ ಅವ್ರಿಗೆ ಫಸ್ಟ್ ಗರ್ಲ್ ಬೇಬಿ ಆಗಿದೆ, ಸೆಕೆಂಡ್ ಒನ್ ಬೇಬಿ ಬಾಯ್ ಬೇಕು ಅಂತ ಅವರು ಈ ಒಂದು ಮಂತ್ರನ ಅವರ ಒಂದು ಅಕ್ಕ ಎಲ್ಲೋ ಸರ್ಚ್ ಮಾಡಿ ಅದನ್ನ ಇವರಿಗೆ ರೆಫರ್ ಮಾಡಿದ್ರು. ಇವರು ಡೇ ಒನ್ನಿಂದ ಹೇಳ್ಕೊಂಡು ಬಂದು ಸೆಕೆಂಡ್ ಬೇಬಿ ಅವರಿಗೆ ಗಂಡು ಮಗುನೇ ಆಗಿದೆ. ಸೊ ಇವು ಅವರು ಅಷ್ಟೇ ತುಂಬ ಜನಕ್ಕೆ ಹೇಳಿದ್ದಾರೆ, ಅವ್ರು ಹೇಳಿರೋದು ನಿಜ ಆಗಿದೆ. ಸೊ ಅವರು ನನಗೆ ಹೇಳಿದ್ರು, ಸೊ ನಾನು ಕೂಡ ಅದನ್ನ ಫಾಲೋ ಮಾಡ್ಕೊ ಬಂದೆ, ನನಗೂ ಕೂಡ ಅದು ನಿಜ ಆಗಿದೆ. ಸೊ ನೀವು ಅದನ್ನ ಫಾಲೋ ಮಾಡಿ, ನಿಮಗೂ ನಿಜ ಆಗುತ್ತೆ. ಎಷ್ಟು ಅಂದರೆ ನಂಬಿಕೆಯಿಂದ ಫಾಲೋ ಮಾಡಿ ಅದನ್ನು, ಮಂತ್ರನ ಹೇಳ್ಕೊಂಡು ಬನ್ನಿ, ಇದು ಕೂಡ ನಿಮಗೆ ನಿಜ ಆಗುತ್ತೆ. ನೀವು ಅಂದ್ಕೊಂಡಿರೋ ಥರ ಯಾರಿಗೆಲ್ಲ ಗಂಡು ಮಗು ಬೇಕು ಅಂತ ಇದ್ದೀರಲ್ವಾ ಅಂಥವ್ರು ಹೇಳಿ, ನಂಬಿಕೆ ಇರೋರು ಹೇಳಿ. ಸುಮ್ಮ ಸುಮ್ಮನೆ ನಂಬಿಕೆ ಇಲ್ಲದೆ ಏನೇನೋ ಹೇಳ್ಬಿಡೋದು, ಆಮೇಲೆ ಮತ್ತೆ ಓ ಆಗಿಲ್ಲ ಅಂತ ಅನ್ನೋದು, ಆ ಥರದ್ದೆಲ್ಲ ಏನು ಬೇಡ. ನಂಬಿಕೆ ಇದ್ದರೆ ನೀವೆಷ್ಟು ನಂಬಿಕೆ ಇಟ್ಕೊಂಡಿರ್ತಾರೋ ಅಷ್ಟು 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 ಪರ್ಸೆಂಟು ನಿಜ ಆಗುತ್ತೆ. ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ನಂಬಿಕೆ ಇಟ್ಕೊಂಡಿದ್ದೆ, ಸೊ ನನಗೆ ಹಂಡ್ರೆಡ್ ಪರ್ಸೆಂಟು ನಿಜ ಆಗಿದೆ. ಮತ್ತು ಈ ಒಂದು ಸಿಂಪ್ಟಮ್ಸ್ಗಳು ನಿಮ್ಗೇನಾದರೂ ಇತ್ತು ಅಂತಂದರೆ ಡೆಫಿನೆಟ್ಲಿ ಅದರಲ್ಲೂ ಕೂಡ ಹಾರ್ಟ್ ಬೀಟ್ ನೋಡ್ಕೊಳ್ಳಿ. ನಿಜವಾಗ್ಲೂ ಹಾರ್ಟ್ ಬೀಟ್ ಅಂತೂ ಪಕ್ಕಾ ಅಂತಲೇ ಹೇಳ್ಬೋದು. One thirty, one thirty six, one thirty eight, one forty ಒಳಗಡೆ ಇತ್ತು ಅಂದರೆ ಬೇಬಿ ಬಾಯ್ ಅಂತಲೇ ಅರ್ಥ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟು. ಬೇಕಂದರೆ ನೀವು ಒಂದ್ಸಲ ಟ್ರೈ ಮಾಡಿ. ಇಲ್ಲ ಅಂತಂದರೆ ಯಾರಾದರೂ ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಇದ್ದರೆ, ಬಾಯ್ ಬಾಯ್ ಆಗಿದ್ದರೆ ಅವರ ಒಂದು ಹಾರ್ಟ್ ಬೀಟು ಕೂಡ ಡೇ ಒನ್ನಿಂದ ಎಂಡ್ ತನಕನೂ ಅದೆಲ್ಲ ಕೌಂಟ್ ಆಗೇ ಆಗಿರುತ್ತೆ, ಮೆನ್ಷನ್ ಮಾಡಿರ್ತಾರೆ. ಸೊ ಅವ್ರದ್ದೊಂದು ಹಾರ್ಟ್ ಬೀಟ್ನ ನೀವು ಕೇಳಿ ನೋಡಿ, ಬೇಬಿ ಬಾಯ್ಸ್ ಎಷ್ಟಿತ್ತು ಹಾರ್ಟ್ ಬೀಟ್ ಎಲ್ಲ ಲಾಸ್ಟ್ ಲಾಸ್ಟಲ್ಲಿ ಅಂತ ಅಂದ್ಬಿಟ್ಟು.
ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ನೀವೇನು ಮಾಡ್ಬೇಕು ಹೇಳಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತು ಯಾವ ರೀತಿ ವೀಡಿಯೋಸ್ಗಳು ಬೇಕು ಅಂತ ಕಾಮೆಂಟ್ ಮಾಡಿ. ಮತ್ತು ಸ್ವಲ್ಪ ಮಾತಾಡೋದು ಸ್ವಲ್ಪ ಹಂಗೆ ಹಿಂಗೆ ಆಗ್ಬಿಟ್ಟಿದೆ, ಯಾಕಂತಂದರೆ ತುಂಬ ದಿವಸ ಆಯ್ತಲ್ವ ಮಾತಾಡಿ, ಗಂಟ್ಲೆಲ್ಲ ಒಣಗೋಗ್ತಾ ಇದೆ. ಮತ್ತು ಏನು ಮಾತಾಡಬೇಕು ಅನ್ನೋದು ಅಷ್ಟೊಂದು ಫ್ಲೂಯೆಂಟಾಗಿ ಬರ್ತಾ ಇಲ್ಲ. ಸೊ ಅದರಿಂದ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದರೆ ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ, ಫ್ಲೋ ಒಂದು ಫ್ಲೋ ಬಂದ್ಬಿಡುತ್ತೆ. ಇನ್ನೂ ಫ್ಲೋ ಸಿಕ್ಕಿಲ್ಲ, ನೋಡೋಣ ನೆಕ್ಸ್ಟ್ ವೀಡಿಯೋಗಳಲ್ಲಿ ಕರೆಕ್ಟಾಗಿ ಮಾತಾಡ್ತೀನಿ ಅಂತ ಅನ್ಕೊತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋದೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.